Hamsavani YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಭರ್ಜರಿ ಸ್ವಾಗತ ರೀ. ಇವತ್ತ ನಾವು ಏನಪ್ಪ ಅಂದ್ರೆ, ನಮ್ಮ ವಿಶ್ವದಾಗ ಮನುಷ್ಯರು ಕಟ್ಟಿ ನಿಲ್ಲಿಸಿದ, ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿರೋ ಹೊಸ ವಿಶ್ವದ 7 ಮಹಾ ಅದ್ಭುತಗಳ ಬಗ್ಗೆ ಮಾತಾಡಾಕ ಬಂದೀವಿ. ಇದನ್ನ ಜಗತ್ತಿನ ಮಂದಿ ವೋಟ್ ಹಾಕಿ ಆಯ್ಕೆ ಮಾಡ್ಯಾರ್ರಿ. ಈ ಅದ್ಭುತಗಳನ್ನ ನೋಡಿದ್ರ ಮನುಷ್ಯನ ತಾಕತ್ತು ಮತ್ತು ಅವನ ಕಲ್ಪನಾಶಕ್ತಿ ಎಷ್ಟ ದೊಡ್ಡದು ಅಂತ ಗೊತ್ತಾಗ್ತೈತಿ. ಬನ್ನಿ ನೋಡೋಣ, ಒಂದೊಂದಾಗಿ ನೋಡಾಕ ಶುರು ಮಾಡೋಣ. 1. ಚೀನಾದ ಮಹಾಗೋಡೆ, ಚೀನಾ. ಇದು ನೋಡ್ರಿಪ್ಪ, ಜಗತ್ತಿನಾಗ ಏನ್ರಿ ಅಂದ್ರೆ ಅತ್ಯಂತ ಉದ್ದದ ಗೋಡಿ ಅಂದ್ರ ಇದೇರಿ. ಚೀನಾ ದೇಶದ ಅಂದಿನ ಅರಸರು ಹೊರಗಿನವರ ದಾಳಿಯಿಂದ ದೇಶನ ಉಳಿಸಲಿ ಅಂತ ನೂರಾರು ವರ್ಷ ಕಷ್ಟಪಟ್ಟು ಕಟ್ಟಿದ್ರು. ಇದರ ಉದ್ದ ನೋಡಿದ್ರ ಎದೆ ಝಲ್ ಅಂತೈತಿ. ಸುಮಾರು 21,196 ಕಿಲೋಮೀಟರ್ ಅದರಿ. ಇಷ್ಟು ದೊಡ್ಡ ಗೋಡಿ ಕಟ್ಟಿದ ಮಂದಿ ಎಷ್ಟ ಬುದ್ಧಿವಂತರಿರಬೇಕು ಅಲ್ರಿ. 2. Petra, Jordan. ಈ ಜೋರ್ಡಾನ್ ದೇಶದಾಗರೋ ಪೆಟ್ರಾ ನಗರ ಏನೈತಿ, ಅದನ್ನ ಕಲ್ಲಿನ ಗುಡ್ಡಗಳ ಮ್ಯಾಗ ಕೆತ್ಯಾರ್ರಿ. ನಬಾಟಿಯನ್ ಅನ್ನೋ ಜನಾಂಗದವರು ಇದನ್ನು ಕಟ್ಟಿದ್ರು. ಇಲ್ಲಿಯ ಮುಖ್ಯ ಆಕರ್ಷಣೆ ಅಂದ್ರೆ ಅಲ್ ಖಜ್ನೆ ಅನ್ನೋ ದೊಡ್ಡ ದೇವಾಲಯ. ಅದು ಎಷ್ಟು ಚಂದ ಕೆತ್ಯಾರಂದ್ರ ನೋಡಿದ್ರ ಕಣ್ಣು ಪಳಗ್ ಅಂತ ನಿಲ್ಲತಾವ್ರಿ. ಕಲ್ಲುಗಳ ಮ್ಯಾಗ ಇಷ್ಟೊಂದು ಅದ್ಭುತ ಕೆಲಸ ಮಾಡ್ಯಾರಂದ್ರ ಅವರ ಕೌಶಲ್ಯ ಎಷ್ಟ ಚಂದ ಇರಬೇಕು ಅಲ್ರಿ. 3. Colosseum, Rome, Italy. ಇದು ನೋಡ್ರಿಪ್ಪ, ಇಟಲಿ ದೇಶದ ರೋಮ್ ನಗರದಾಗೈತಿ. ಪ್ರಾಚೀನ ರೋಮನ್ ಮಂದಿ ಕಟ್ಟಿದ ದೊಡ್ಡ ರಂಗಭೂಮಿ ಇದು. ಇಲ್ಲಿ ಅಂದಿನ ಕಾಲದ ಯೋಧರು, ಗ್ಲಾಡಿಯೇಟರ್ಗಳು ಯುದ್ಧ ಮಾಡ್ತಿದ್ರು, ನಾನಾ ಪ್ರದರ್ಶನಗಳು ನಡೀತಿದ್ವು. ಇದರ ರಚನಾ ವಿಧಾನ ಇವತ್ತಿನ ಇಂಜಿನಿಯರ್ಗಳಿಗೂ ದೊಡ್ಡ ಚಾಲೆಂಜ್. ಎಂಥ ಕಾಲದಲ್ಲಿ ಇಷ್ಟ ದೊಡ್ಡ ಕಟ್ಟಡ ಕಟ್ಟಿದ್ರು ಅನ್ಸತೈತಿ. 4. ChichenItza, Yucatan, Mexico. Mexico ದೇಶದಾಗರೋ ಈ ಚಿಚೆನ್ ಇಟ್ಜಾ ಮಾಯನ್ ಅನ್ನೋ ಹಳೆಯ ನಾಗರಿಕತೆ ಕೇಂದ್ರವಾಗಿತ್ತು. ಇಲ್ಲಿರೋ ಎಲ್ ಕ್ಯಾಸ್ಟಿಲ್ಲೋ ಅನ್ನೋ ದೊಡ್ಡ ಪಿರಾಮಿಡ್ ಇದೆಯಲ್ಲ, ಅದು ಮಾಯನ್ ಮಂದಿಯ ಗಣಿತ ಮತ್ತು ಖಗೋಳ ಜ್ಞಾನಕ್ಕೆ ಸಾಕ್ಷಿ. ಇಲ್ಲಿ ಸೂರ್ಯನ ಚಲನೆಗೆ ತಕ್ಕಂತೆ ನೆರಳಿನ ಆಟ ನಡೀತೈತಿ. ನೋಡಾಕೆ ಎಷ್ಟ ವಿಸ್ಮಯ ಅನ್ಸತೈತಿ ಗೊತ್ತೇನು. 5. MachuPicchu, Peru. Peru ದೇಶದ ಆಂಡೀಸ್ ಪರ್ವತದಾಗ ಅಡಗಿರೋ ಈ ಮಚುಪಿಚು ಇಂಕಾ ಸಾಮ್ರಾಜ್ಯದ ಮಹಾನ್ ಕುರುಹು. ಇಡೀ ನಗರನ ಅಷ್ಟ ದೊಡ್ಡ ಪರ್ವತದ ಮ್ಯಾಗ ಎತ್ತರದಲ್ಲಿ ಕಟ್ಯಾರ. ಅಲ್ಲಿಗೆ ಹೋಗೋದು ಇಂದಿಗೂ ಒಂದು ಸಾಹಸರಿ. ಇದನ್ನ ಹೇಗೆ ಕಟ್ಟಿದ್ರು ಅನ್ನೋದು ಇಂದಿಗೂ ಒಂದು ನಿಗೂಢನೆ. ಅಲ್ಲಿಯ ಪ್ರಕೃತಿ ಸೌಂದರ್ಯ ಮತ್ತು ಕಟ್ಟಡಗಳ ಅಂದಕ್ಕೆ ಯಾರೂ ತಲೆಬಾಗದೇ ಇರೋದಿಲ್ಲ. 6. ತಾಜ್ ಮಹಲ್, ಆಗ್ರಾ, ಭಾರತ. ನಮ್ಮ ಭಾರತ ದೇಶದ ಆಗ್ರಾ ನಗರದಾಗರೋ ತಾಜ್ ಮಹಲ್ ನೋಡ್ರಿಪ್ಪ, ಪ್ರೀತಿ ಮತ್ತು ಪ್ರೇಮದ ಸಂಕೇತ ಇದು. ಮೊಘಲ್ ಬಾದ್ಶಾ ಶಹಜಹಾನ್ ತನ್ನ ಹೆಂಡ್ತಿ ಮುಮ್ತಾಜ್ ಮಹಲ್ ನೆನಪಿಗಾಗಿ ಕಟ್ಟಿದ ಈ ಬಿಳಿ ಅಮೃತಶಿಲೆಯ ಅರಮನೆ ಜಗತ್ತಿನ ಮಂದಿಗೆಲ್ಲರಿಗೂ ಒಂದು ವಿಸ್ಮಯ. ಇದರ ಅಂದದ ಮುಂದೆ ಯಾವ ಮಾತುಗಳೂ ಸಾಲಲ್ಲರಿ. 7. ChristTheRedeemer, Rio de Janeiro, Brazil. Brazil ದೇಶದ ರಿಯೋ ಡಿ ಜನೈರೋ ನಗರದಾಗ ದೊಡ್ಡ ಬೆಟ್ಟದ ಮ್ಯಾಗ ನಿಂತಿರೋ ಈ ಏಸುಕ್ರಿಸ್ತನ ಮೂರ್ತಿ ಏನೈತಿ, ಅದು ಆ ನಗರಕ್ಕ ದೊಡ್ಡ ಐಡೆಂಟಿಟಿ. ಇದು ತನ್ನ ಎರಡು ಕೈಗಳನ್ನ ಚಾಚಿ ಇಡೀ ನಗರಕ್ಕೆ ಸ್ವಾಗತ ಕೋರಿದಂಗ ಕಾಣತೈತಿ. ಇದರ ಭವ್ಯತೆ ಮತ್ತು ಸುತ್ತಲಿನ ಪ್ರಕೃತಿ ಸೌಂದರ್ಯ ನೋಡಾಕೆ ಎರಡು ಕಣ್ಣು ಸಾಲಲ್ಲ ರೀ. ಇವುಗಳ ಜೊತೆಗೆ ನಮ್ಮ ಹಳೆಯ ಗಿಜಾ ಪಿರಮಿಡ್ ಈಜಿಪ್ಟ್ ಅದಲ್ಲ, ಅದು ಪ್ರಾಚೀನ ಅದ್ಭುತಗಳ ಪಟ್ಟಿಯೊಳಗ ಈಗಲೂ ಹಾಗೆ ನಿಂತಿರೋದ್ರಿಂದ ಅದಕ್ಕೊಂದು ವಿಶೇಷ ಸ್ಥಾನ ಕೊಟ್ಯಾರ್ರಿ. ಏನಪ್ಪಾ ಗೆಳೆಯರೇ, ಈ ಹೊಸ ವಿಶ್ವದ 7 ಅದ್ಭುತಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ ಅನ್ಕೊಂಡಿದೀವಿ. ಈ ಅದ್ಭುತಗಳ ಬಗ್ಗೆ ನಿಮಗೆ ಏನ್ ಅನ್ಸತೈತಿ? ನಿಮಗೆ ಯಾವುದು ಹೆಚ್ಚು ಇಷ್ಟ ಆಯಿತು? ಕಮೆಂಟ್ ಬಾಕ್ಸ್ನಾಗ ಬರೀರಿ, ತಿಳಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ನಮ್ಮ ಹಂಸವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಾಕ ಮಾತ್ರ ಮರಿಬ್ಯಾಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣ. ನಮಸ್ಕಾರ ರೀ.